Hi, good morning ಎಲ್ರಿಗೂ. ಸೊ ನೈಟ್ ಒಂದು ಹನ್ನೆರಡು ಆಗಿತ್ತೇನೋ ಮಕ್ಕೊಂಡೆವು. ಸೊ ನಾವು ನೈಟ್ ಮಾಡಿರೋಂಥ ಕ್ಯಾಂಪಿಂಗ್ ಜಾಗ ನೋಡ್ರಿ ಒಂದು ಸರಿ. ನಿಮ್ಗೆ ಗುರ್ಮಿಟ್ಕಲ್ ಟು ಇದು ಯಾವುದೋ ಊರು ಬರ್ತೈತೆ ಒಳಗೆ, ಆ ರೂಟಿಗೆ ಇಲ್ಲೇ ಜಸ್ಟ್ ರೈಟಿಗೆ ಬಂದು ಒಳಗೆ ಬಂದೆವು ಅಂದ್ರೆ ಈ ಥರ ಇಲ್ಲೆಲ್ಲ ರಾತ್ರಿಗೆ ಇಲ್ಲಿ ಅಡುಗೆ ಮಾಡಿದೆವು. ಅಲ್ಲಿ ಫೈರ್ ಕ್ಯಾಂಪ್ ಹಾಕಿದ್ದೆವು. ಆಮೇಲೆ ಅಲ್ಲೇ ಟೆಂಟ್ ಹಾಕಿ ನಮ್ಮ ತಾಡ್ಪತ್ರಿ ಅದು ಹಾಸಿ ಈ ಸೈಡೆಲ್ಲ ಕೈಗೆ ತೊಕೊಲಾಕ ಮಾಡ್ಕೊಂಡು ಊಟ ಎಲ್ಲ ಅಲ್ಲೇ ಮ್ಯಾಲೆ ಮಾಡಿದೆವು. ಸೊ ಇಲ್ಲಿ ಯಾವುದು ನಾವು ಪ್ಲಾಸ್ಟಿಕ್ ಯೂಸ್ ಮಾಡಿದ್ದೆಲ್ಲ ಏನು ಮಾಡೀವಿ, ಈ ಕ್ಯಾರಿ ಬ್ಯಾಗ್ನಾಗ ಹಾಕ್ಕೊಂಡೀವಿ, ಎಲ್ಲರ ಡಸ್ಟ್ಬಿನಿಗೆ ಹಾಕ್ತೀವಿ ಇದು. ಆಮೇಲೆ ನೈಟ್ ಅಂತೂ ಇಲ್ಲಿ ಫುಲ್ ಶಾಂತಿ ಇರ್ತದಲ್ಲ, ಸೊ ಹಾಗಾಗಿ ನಮ್ಮದು ಇದೇನು ಫಾಲ್ಸ್ ಅದಲ್ಲ, ಫುಲ್ ಫಾಲ್ಸ್ ಸೌಂಡೇ ಸರ್ರ ಅಂತೇಳಿ ಕೇಸಿಂದ ಹೊಂಟಿತ್ತು. ಆಮೇಲೆ ಇವು ನವಿಲ್ದು ಸೌಂಡು ಏನೋ ಬೇರೆ ಬೇರೆ ಸೌಂಡ್ಗಳು ಹೊಂಟಿವು. ಸೊ ಇನ್ನೊಂದು ಏನಾಗಿತ್ತಪ್ಪ ಅಂತಂದ್ರೆ, ಕರೆ ಎಷ್ಟೋ ಸುಳ್ಳು ಎಷ್ಟೋ ಗೊತ್ತಿಲ್ಲ, ರಾತ್ರಿ ನಾವು ಗಡಿಗೆ ತರ್ಲಕ್ಕೆ ಹೋಗಿದ್ದಾವಲ್ಲ, ತರ್ಲಕ್ಕೆ ಹೋದಾಗ ಅವ್ರು ಹೇಳಿದ್ರು ಅಲ್ಲಿ ನಾವೊಂದು ಎರಡು ಮೂರು ವರ್ಷದಿಂದ ಚಿರತೆ ನೋಡಿದೆವು, ಸೊ ನೋಡ್ಕೇಸಿಂದ ಕ್ಯಾಂಪಿಂಗ್ ಮಾಡಿರಿ ಅಂತಂದ್ರು. ಸೊ ಅದೇನಿಲ್ಲ ಅಂತ ನಮಗೆ ಗೊತ್ತಿತ್ತು, ಫಿರ್ ಭೀ ಅವ್ರು ಅಂದಮೇಲೆ ಒಂದು ಸ್ವಲ್ಪ ನೋಡಮ್ಮ ಅಂತೇಳಿ ಒಂದು ರಾತ್ರಿ ಹನ್ನೆರಡರ ತನಕ, ಹನ್ನೆರಡು ಹನ್ನೆರಡುವರೆ ತನಕ ಮಲ್ಕೊಂಡೆವು. ನಮಗೇನು ಆ ಥರ ಏನು ಫೀಲ್ ಆಗಲಿಲ್ಲ. ಬಟ್ ಸೌಂಡ್ಗಳಿದ್ದವು ನವಿಲ್ದಂತ, ಮತ್ತು ಇನ್ನು ಬೇರೆ ಬೇರೆ ಸೌಂಡು, ಅದು ಜ ನಮ್ಮದು ಫಾ ಆಮೇಲೆ ಫಾಲ್ಸ್ ಸೌಂಡು ಎಲ್ಲ ಹೊಂಟಿತ್ತು. ಬಟ್ ಅಷ್ಟೇ ನಮಗೆ ಏನಂತಾರೆ ಭಯ, ನಮಗೇನು ಅಂಜಿಕೆ ಬರಪ್ಲೆ ಯಾವುದೂ ಸೌಂಡ್ಗಳು ಇರಲಿಲ್ಲ. ಸೊ ನೋಡಿರಿ ಇಲ್ಲೆಲ್ಲ ಟೆಂಟ್ ಹಾಕಿ ಇಲ್ಲಿ ನಮ್ಮ ಸಮಿ ನಮ್ಮ ಸಮಿ ಟೆಂಟ್ ಇದು. ಸೊ ಇದ್ರಾಗೆ ನಮ್ಮ ಎಲ್ಲ ಟಾಪ್ ಬಾಕ್ಸ್ ಎಲ್ಲ ಇಟ್ಟಿದ್ದೆವು, ಇಬ್ಬರೇ ಇದ್ದರು ಅವ್ರು ಮಲ್ಕೊಳಕ. ಸೊ ಹಂಗಾಗಿ ಕೇಸಿಂದು ಇದು ನಮ್ಮ ಟಾಪ್ ಬಾಕ್ಸ್ ಅಷ್ಟು ಒಂದು ಸೈಡ್ ಇಟ್ಟು ಅವರಿಬ್ಬರು ಇಲ್ಲಿ ಮಲ್ಕೊಂಡ್ರು. ಆಮೇಲೆ ನಮ್ಮ ಟೆಂಟ್ನಾಗ ನಾನು ನಮ್ಮ ರವಿ ಇಬ್ಬರೇ ಮಲ್ಕೊಂಡಿದ್ದೆವು. ನಾನು ಸೈಡು ಬ್ಯಾಗ್ಗಳು ಅವೆಲ್ಲ ಇದ್ರಾಗೆ ಇದ್ದವು. ಸೊ ಇಬ್ಬರು ರಾತ್ರಿಗೆ ವಾಪಸ್ ಹೋದರು. ಇಲ್ಲಿ ನೋಡ್ರಿ, ಇದು ಫೋಟೋ ಶೂಟ್ ನಡೆದ ನಮ್ಮ ಫ್ರೆಂಡ್ಸ್ದೆಲ್ಲ. ಸೊ ಮುಂಜಾನೆ ವ್ಯೂ ಚಂದಿತ್ತು, ಬಟ್ ನಾ ಮುಖ ತೊಗೊಂಡಿರಲಿಲ್ಲ, ಹಾಗಾಗಿ ಸ್ಟಾರ್ಟ್ ಮಾಡಿರಲಿಲ್ಲ. ಇಲ್ಲಿ ನಿಂಗೆ ಕಾಣಿಸ್ತದೆ ನೋಡ್ರಿ ವ್ಯೂ ಎಲ್ಲ, ಫೋಟೋ ಶೂಟ್ ನಡೆದ ಇಲ್ಲಿ. ಸ್ಪೀಕರ್ ನಮ್ಮ ಸಮಿ ಅವ್ರು ನೋಡ್ರಿ ಈಗ ಏನು ನಮ್ಮ ನಮ್ಮದ ಫೋಟೋ ತೆಕ್ಕೊಳತ್ತಾರ. ಫೋಟೋ ಮಾತ್ರ ಅಲ್ಟಿಮೇಟ್ ಬಂದು. ಇಷ್ಟೊತ್ತನಕ ಅಲ್ಲೆಲ್ಲ ನವಿಲು ಕಾಣತ್ತೀವಿ ಆ ಸೈಡು, ಇಲ್ಲೆಲ್ಲ ಇನ್ನು ಇನ್ನ ಇರ್ಬೋದಿಲ್ಲ ನವಿಲುಗಳು ತೆಳಗಾವ.
ಸೊ ಕ್ಯಾಂಪಿಂಗ್ ಅಂತೂ ಮಸ್ತ್ ಅನ್ಸಿತ್ತು. ವಿಡಿಯೋ ಇಷ್ಟ ಆದ್ರೆ ಕ್ಯಾಂಪಿಂಗ್ದು ಇನ್ನೂ ಬೇರೆ ಬೇರೆ ಜಾಗದಾಗ ಕ್ಯಾಂಪಿಂಗ್ ಮಾಡ್ತೀವಿ. ಅದು ನಮ್ಮ ಸೈಡು ಆದಷ್ಟು ಯಾವರೇ ಹೊಸ ಜಾಗಗಳಿದ್ದವು ಅಂದ್ರೆ ಅಲ್ಲೋ ಕ್ಯಾಂಪಿಂಗ್ ಮಾಡೋಕೆ ಟ್ರೈ ಮಾಡ್ತೀವಿ. ಸೊ ವಿಡಿಯೋ ಯಾರು ನೋಡತ್ತೀರ ಲೈಕ್ ಮಾಡಿರಿ ಕ್ಯಾಂಪಿಂಗ್ಸಲ್ಲಿ. ಮುಂಜಾನೆ ಮುಂಜಾನೆ ಒಂದು ಉದ್ರಿ ತತ್ತಿ ಸಿಕ್ಕದ, ರಾತ್ರಿ ಒಂದು ಉಳಿಸ್ಯಾರ. ಅದಕ್ಕೆ ನಮ್ಮ ಸಮಿ ಅವ್ರ ಬಲ್ಲಿ ಖಾರ ಪುಡಿ ಇಸ್ಕೊಂಡು ಕೇಸಿಂದ ಒಂದು ತತ್ತಿ ತಿಂತೀನಿ ಈಗ. ಎಲ್ಲ ಮ್ಯಾಗಿ ಗೀಗಿ ದಬಾಸಿಟ್ಟಿವಿ ನಾವು ಒಳಗೆ ಎಲ್ಲ ಸ್ಟಾಕ್ನ ತಂದಾರ ಇವರು.
ಎಲ್ಲ ದಬಾಶ್ ಅವ್ರಿ.
ಎಷ್ಟಕ್ಕೊಂದು ಮಾರ್ಲತ್ತೀರಿ ಮ್ಯಾಗಿ?
ಹ್ಞೂ
ಮ್ಯಾಗಿ ಎಷ್ಟಕ್ಕೊಂದು ಮಾರ್ಲತ್ತೀರಿ?
ಐವತ್ತೈದು ರೂಪಾಯಿ ಒಂದು ರೀ.
ಐವತ್ತೈದು ರೂಪಾಯಿ ಒಂದು. ಸೇಮ್ ಮಾರೋ ರೂಪಾಯಿ ಹೆಂಗೆ ಕಾಣ್ತಾರೆ.
ಏನು ಇದು ಮಸಾಲ ಅದ ನೋಡ್ರಿ, ಚಿಕನ್ ಮಸಾಲ ಹಾಕ್ಲಿ ರೀ, ನಮಕ್ ಅದ ನೋಡ್ರಿ.
ಖಾರ ಖಾರ ಪುಡಿ ಬೇಕು, ಖಾರ ಖಾರ ಪುಡಿ
ಇಲ್ರಿ ಅದು.
ವೇಸ್ಟ್ ಆಯ್ತು ಇವ್ರಿಗೆ, ವಿಡಿಯೋ ಮಾಡಿ ವೇಸ್ಟ್ ಆಯ್ತು. ಸೊ ಇಲ್ಲಿ ಈಗ ಮ್ಯಾಗಿ ಮಾಡ್ಲಕ್ಕ ಸ್ಟೋವ್ ಹಚ್ಚಿವಿ. ಇದ್ರಾಗ ಒಂದು ನಾಲ್ಕು
ಎಲ್ಲಿ
ಎಲ್ಲಿ
ಆಗ್ಬೋದು, ನಾಲ್ಕು ಮ್ಯಾಗಿ ಆತಾವ ಅಷ್ಟೇ. ಇದ್ರಾಗ ಜಾಸ್ತಿ ಆಗಲ್ಲ.
ಇಲ್ಲಿ ಮಾಡದ್ರಿ?
ಗಾಳಿ ಬಿಟ್ಟ ಸ್ವಲ್ಪ.
ರವಿ ಬೈ ಭಾರಿ ಇಟ್ರ ಕೈ.
ಐದರದ ಐದು ರೂಪಾಯಿ ಪ್ಯಾಕೆಟ್ ತಂದಾರ ಸಾಬರು.
ಹ್ಞೂ
ಫ್ಯಾಮಿಲಿ ಪ್ಯಾಕನ್ನ ತರಬೇಕಲ್ಲ ದೊಡ್ಡ ಗಾಳಿ ಬೇಕಂತ ಬಿಡಿಸಿರೋಡು ಯಾರು ನಮ್ಮ ಅಲಾರ್ದವ್ರು, ನಿಮ್ಮ ದೋಸ್ತೆ ಬಿಡಿಸಿರ್ತಾನೆ ಬಿಡಿಸಿರು.
ಹ್ಮ್, ಕರೆಕ್ಟ್ ಅಂದ್ರ ನೋಡ್ರಿ, ಏಕ್ ನಂಬರ್ ಅಂದ್ರಿ ನೀವು. ಇಲ್ತಾರ ಇಲ್ತಾರ.
ಸೊ ಇವೆಲ್ಲ ಪ್ಲಾಸ್ಟಿಕ್ಗಳು ಇಲ್ಲಿ ನಮ್ಮ ಮನ್ನಳ್ಳಿಯವರು ಒಂದು ಚೀಲದಾಗ ಹಾಕ್ಲತ್ತಾರ, ಯಾವುದೋ ಇಲ್ಲಿ ಬಿಟ್ಟಾಕಲಾಗಿವಿ. ನಮ್ಮ ಸಮ್ಮಿಯವರು ದೊಡ್ಡ ಬೊಗಣಿ ತಂದಾರ ಅಂತ ಹೇಳ್ಕೇಸಿಂದ ಹೆಲ್ಪ್ ಆಗ್ಯದ. ಮ್ಯಾಗಿ ಇದ್ರಾಗ ಒಂದು ಎಷ್ಟು ಒಂಬತ್ತು ಮ್ಯಾಗಿ ಒಂದ್ರಾಗ ಹಿಡ್ದವ. ये मैगी कौन ये क्या बोलते मैंने क्या क्या बोलते जी ಕಂಡು
क्या क्या बोला तूने?
उसको थोड़ा हम कौन कंड हिಡ್ದ उसको हम thanks बोलना क्या कहीं को बोला तो राइडर्स को बहुत हेल्प है है नहीं।
ಕಂಡಿಡ್ದ್ಯಾ? ಹ್ಞೂ ಹ್ಞೂ
ಒಂದು ಎರಡು
ಥೋಡಾ ನಮಕ್ ಬಿ ದಾಲ್ತೆ.
ಮೂರು ನಾಲ್ಕು ಐದು ಆರು ನಿಮ್ಮ ನಿಮ್ಮ ಬೌಲ್ಗಳನ್ನು ತಗೊಂಡು ಬನ್ನಿ ಮಕ್ಕಳೇ.
ಆಯಿಲ್ डालो थोड़ा सेठ जरा ऑयल डालते क्या? ऑयल डालो जी.
कौन है ये लोग? कहां से आते हैं ये?
कहाँ से आते जी तुम लोग? हाँ
कौन है ये लोग?
ऑयल गिल नको बोल के तो ऐसे दिए सो रहता मैगी। राइडर्स को थकाना नहीं बोल के। इधर देखो ऑयल छोड़े ऑटोमेटिकली, ये देखो। ಬಿಸಿ ಬಿಸಿ ಮ್ಯಾಗಿ ರೆಡಿ. ಅಚ್ಚಾ
ಓ ಸುಂದರ್ ಭಾಯ್, ನಿಮ್ಮ ಫ್ಯಾನ್ಸ್ ಬಂದಾರ್ರಿ.
ಯಾರು?
ಈಗ
ಹ್ಞೂ
ಏರೋಪ್ಲೇನ್ದಾಗ ಬಂದಾರ.
ಅವ್ರಿಗೆ ಹೇಳಿ ನೋಡ್ರಪ್ಪ, ಅಟ್ಟಗನ ಹೇಳಿದ್ರು ತಿಳಿದಿಲ್ಲ
ವಿಡಿಯೋ ನೋಡ್ರಿ, ನಿಮ್ಮ ವಿಡಿಯೋ ನೋಡಿ ಇಂಪ್ರೆಸ್ ಆಗ್ಯಾರ ಅವ್ರು. ಏ ಇದು ಲೊಕೇಶನ್ ಎಲ್ಲ
ಅವರು. ರಾತ್ರಿ ಸ್ಟೋರಿ ನೋಡ್ಯಾರ ಅವ್ರು. ಮೇನ್ ಅಂದ್ರೆ ದಬ್ದಬಿ ಫಾಲ್ಸ್ ಅಂತ ಹಾಕಿನಿ, ಹೈದ್ರಾಬಾದ್ಲೇ ಪ್ಲೇನ್ ತೊಗೊಂಡು.
ನೋಡ್ರಿ.
कैसा लगा मेरा मजाक?
ಮ್ಯಾಗಿ ಆಯಿತು. ಇಲ್ಲಿ ಮೂರು ಬೌಲ್ ಮ್ಯಾಗಿ ಆಗ್ಯಾವ, ನಾನು ಮೂರು ಮ್ಯಾಗಿ ಅಲ್ಯಾವ. ಇವು ಮೂರು ಇವ್ರಿಗೆ ಫಸ್ಟ್ ತಿನ್ನಿಸ್ತೀನಿ. ಸೊ ಈ ಟೈಪ್ ಒಂದು ಪ್ರಕೃತಿದಾಗ ಕುಂತು ಈ ಥರ ಅಡುಗೆ ಮಾಡ್ಕೊಂಡು, ಈ ಟೈಪ್ ಅಡುಗೆ ಮಾಡಿಕೊಂಡು ಪ್ರಕೃತಿದಾಗ ಕುಂತು ತಿನ್ನೋ ಮಜಾನೇ ಬೇರೆ ಅದ. ಎಲ್ಲರೂ ಎಂಜಾಯ್ ಮಾಡತ್ತಾರ ಮ್ಯಾಗಿ ತಿನ್ನೋದು. ಸೊ ನಾ ಇನ್ನೂ ಒಂದು ಮ್ಯಾಗಿ ಮಾಡ್ಕೊಳತ್ತೀನಿ ನನ್ನ ಸಲಿಂದು. ನಿಮಗೆ ನೂರು ಟೆನ್ಷನ್ ಇರಲಿ, ಒಂದು ಮಂತ್ಲಿ ಇಲ್ಲ ವೀಕ್ಲಿ ಇಲ್ಲ, ಒಂದು ರೈಡ್ ಮಾಡಿರಿ, ಈ ಟೈಪ್ ಎಂಜಾಯ್ ಮಾಡಿರಿ, ನೈಟ್ ಸ್ಟೇ ಮಾಡಿರಿ ಎಲ್ಲಾರ ಹೊರಗೆ, ಅದು ಸುಖನೇ ಬೇರೆ ಇರ್ತದೆ. ಇದು ನಾ ಹೇಳೋದಕ್ಕಿಂತ ನೀವು ಅನುಭವಿಸ್ದಾಗೆ ಗೊತ್ತಾಗ್ತದೆ ಅದು ಏನೋ ಅಂತ. ಭಾಳಷ್ಟು ಜನಕ್ಕೆ ಮಾಡ್ಬೇಕಂತ ಖಾಯಶ್ ಇರ್ತದೆ. ನಮ್ಮ ಪ್ಲೇ ಇದ್ದವ್ರು ನೋಡ್ರಿ ದೂರ ಹೋಗಿ ಮಾಡಪ್ಲೇ ಇಲ್ಲ, ಅದಕ್ಕೆ ನಮ್ಮಲ್ಲಿ ಯಾವ್ದಾರು ಪ್ಲೇಸ್ ಇದ್ರು ನೋಡಮ್ಮ ಅಂತೇಳಿ ನೈಟ್ ಬಂದು ಇಲ್ಲಿ ಕ್ಯಾಂಪಿಂಗ್ ಮಾಡಿದೆವು. ಆ್ಯಕ್ಚುಲಿ ನಾವು ಬಂದು ಮಾಡೋ ತನಕ ನಮಗೂ
ನಿಲ್ಸು ನಿಲ್ಸು ನಿಲ್ಸು. ಪ್ಲೇ ಪ್ಲೇ.
ಗೊತ್ತಿರಲಿಲ್ಲ ಇಲ್ಲಿ ಅಲೋ ಆದ ಇಲ್ಲ ಅಂತೇಳಿ. ಬಟ್ ರಾತ್ರಿ ಬಂದು ಕ್ಯಾಂಪಿಂಗ್ ಮಾಡಿದೆವು, ಯಾರೂ ಏನೂ ಕೇಳಿಲ್ಲ. ಸೊ ಇದ್ದು ಈಗ ಮುಗಿಸ್ಕೊಂಡು ಇಲ್ಲಿಂದ ಬಿಡ್ತೀವಿ ಈಗ ಮ್ಯಾಗಿ ಅದು ತಿಂದು. ಬಟ್ ನಿನ್ನೆ ಮಾಡಿದ ಎಕ್ಸ್ಪೀರಿಯನ್ಸ್ ಅಂತೂ ಅಲ್ಟಿಮೇಟ್ ಇತ್ತು. ಯಾಕಂತಂದ್ರೆ ನಾವು ಗ್ಯಾಸ್ ಮೇಲೆ ಮಾಡ್ಬೇಕಂತ ಬಂದೆವು, ಅದು ಗಡಿಗೆ ತೊಗೊಂಡು ಮತ್ತು ಕಟ್ಟಿಗೆ ಹಚ್ಚಿ ಒಂದು ಮನೆದಾಗ ಹೆಂಗೆ ಮಾಡ್ತೀವಿ ಅದೇ ಟೈಪೇ ಹಳ್ಳಿ ಫೀಲ್ನಾಗ ಮಾಡಿದೆವು. ಗಡಿಗೆದಾಗ ಅಡುಗೆ ಅಂತೂ ಸೂಪರಾಗಿತ್ತು. ನಿಮ್ಗೆ ಅಲ್ಲಿ ಆಲ್ಮೋಸ್ಟ್ ಅಲ್ಲಿ ರಾತ್ರಿದು ವಿಡಿಯೋನು ರಾತ್ರಿಗೆ ನಾ ಹಾಕಿರೋ ಕ್ಲಿಪ್ ನೋಡಿದ್ರಂದ್ರೆ ಗೊತ್ತಿರ್ತದೆ, ಮಸಾಲೆ ಗಿಸಾಲೆ ಏನೂ ಇರಲಿಲ್ಲ ನಮ್ಮಲ್ಲಿ. ಉಳ್ಳಾಗಡ್ಡಿ, ಟಮಾಟೆ, ಅಲ್ಲ ಬೆಳ್ಳುಳ್ಳಿ ಪೇಸ್ಟು ಒಂದು ಇದು ಇತ್ತು ಅಷ್ಟೇ. ಏನಂತಾರೆ, ಇನ್ನೂ ಭಾಳಷ್ಟು ಐಟಮ್ಗಳು ಮಿಸ್ ಮಾಡೀವಿ. ಅಂದ್ರೂ ಅಡುಗೆ ಮಸ್ತಾಗಿತ್ತು. ಅದು ಮೇನ್ ಅಂದ್ರೆ ಗಡಿಗೆದಾಗ ಮಾಡಿ ಸಲಿನ ಟೇಸ್ಟ್ ಬಂದಿರ್ತದೆ ಅದು. ಸೊ ನನ್ನ ಸಲಕ ಒಂದು ಮೂರು ಮ್ಯಾಗಿ ಇದ್ದವು, ನಾ ಒಂದು ಮೂರು ಮ್ಯಾಗಿ ಮಾಡ್ಕೊಳತ್ತೀನಿ.
ಹೇಳ್ತೀರಿ ಕಿತ್ತಾವ್ ನೋಡ್ತಾರೆ.
ಸೊ ನಂದು ಮ್ಯಾಗಿ ಆಯಿತು, ನಂದು ಇದ್ರಾಗೆ ನಂದು ಇದೇ ಪ್ಲೇಟ್ ಇವತ್ತು ಇದ್ರಾಗೆ ತಿಂತೀನಿ.
बोलो मन्नड़ी ज़्यादा नहीं खा रहा उसका मैं
ಮನಾಳಿ ಅವ್ರು ತಿನ್ನಲಾಗ್ಯಾರಂತ ಹಂಗಾಗಿ ಕೇಸಿನ ಸಮಿ ಅವ್ರು ಅವ್ರದ್ದು ಪ್ಲೇಟಿಗೆ ಕೈ ಹಾಕಿದ್ದಾರೆ. ಸೊ ನಾವು ಸ್ವಲ್ಪ ಡೀಲ ಮಾಡ್ಕೊಂಡಿವಿ, ಏನೋ ಡೀಲ ಮಾಡ್ಕೊಂಡ್ರೆ ಚಂದ ಇರ್ತದೆ ಅಂತೇಳಿ ಇವತ್ತು ಡೀಲ ಮಾಡ್ಕೊಂಡಿದ್ದೀರ. ಅವರಿಗೆಲ್ಲ ಗಟ್ಟಿ ಗಟ್ಟಿ ಮಾಡಿ ನಾವು ಅವ್ರಿಗೆಲ್ಲ ಅವ್ರಿಗೆಲ್ಲ ಗಟ್ಟಿ ಗಟ್ಟಿ ಮಾಡಿ ನಾ ಅಳಸ್ ಮಾಡ್ಕೊಂಡಿನಿ.
ತಪ್ಪು ಮಾಡಿರಿ ನೀವು, ಸರಿಯಾಗಿ ಮಾಡ್ಕೊಂಡಿರಿ.
ಸೊ ಹೆಂಗಿರ್ತದೆ ನೋಡಮ್ರಿ.
ನೀವು ಹಂಗೆ ಹೋಗ್ರಿ.
ये वीडियो में होना ये ये हो रहा मेरे को।
ऐसा नहीं, वो पहले ना क्या बोला, ठंडा लगा, ऐसा मुंह में लेते ऐसे गरम गरम लगा. ಮನೆಗಾದ್ರೆ ಗಾಳಿಗೆ ಹಾರಿಡ್ತೀವಿ. ಇಲ್ಲ ಅಡದು ಇಲ್ಲ ಇಲ್ಲ ಅಡದುಡಿ ಮಾಡಿ
ಅದು ಸಲಕ್ ಬೈಬೇಡ, ಎಲ್ಲರಿಗೂ ಸೆಲೆಕ್ಟ್ ಮಾಡ್ಕೊಡ್ಬೇಕ್ರಿ.
ಸರಿಯಾಗಿ ಮಾಡೀವಿ, ಎಲ್ಲರೂ ಸರಿಯಾಗಿ ಮಾಡೀವಿ. ತಿಂದವ್ರಲ್ಲ ಇಂಥ ಮಾತು ಆಡಬಾರ್ದು. ಸರಿಯಾಗಿಲ್ಲ ಅಂತಂದ್ರೆ ಮಂದಿ ಬಲ್ಲಿ ನಿಡ್ಸ್ಕೊಂಡು ನಿಡ್ಸ್ಕೊಂಡು ತಿಂತಿಲ್ಲ ಏನ್ರಿ. ಫಸ್ಟ್ ಬೈಟ್ ಅಂತೂ ತೆಳಗೋಯ್ತು, ಅದು ಭೂಮಿ ತೆಗೆ ಹಾಕಿಲ್ಲ ನೀವೆಲ್ಲರೂ, ಹಂಗಾಗಿ ಹಿಂಗಾಯ್ತು.
ಕರೆಕ್ಟ್ ಅವ.
ಬೋಲೋ ತುಮ್.
ಬದುಕ್ತೀವಿ ನಾವು ಭೀ ಎಲ್ಲಿಗಾರ ಹೋದ್ರು. ಇಲ್ಲ ಭಾಳ ಮಂದಿ ಅಡುಗೆದೇ ಅಂಜಿಕೆ ಹಾಕ್ತಾರ ಮನೆ ಬಿಟ್ಟು ಹೋದ್ರೆ. ನಾವಂತೂ ಚಿಕನ್ನು ಮಾಡಿದೆವು.
ಈಗ ಚಾ ಮಾಡೋದ ಇನ್ನ.
ಚಾ ಮಾಡಮ್ ತಗೋರಿ, ಚಾ ಹೆಂಗಾದ್ರೂ ಕುಡಿತೀವಿ.
ಚಾ ಹಾಕ್ರಿ ಮೊದಲ, ನನಗೆ ಚಾ ಬೇಕು ಈಗ.
ಮಸಾಲ ಚಾಯ್ ಮಾಡ್ಲಾ ನಾರ್ಮಲ್ ಮಾಡ?
ನಾರ್ಮಲ್ ಮಾಡ್ರಿ.
ಇಲ್ಲ ಚಾ ಹಂಗೆ ಸೋಸ್ಕೊಂಡು ಕುಡ್ಲತ್ತೀನಿ.
ಕೇಳ್ರಿ.
ಫಸ್ಟ್ ಸಕ್ರೆ ಚಾಪತ್ತಿ ಆಗ್ಯದಲ್ಲ ನೋಡು,
ಕ್ಲೌಡ್ ತೊಗೊಂಬಿಟ್ರೆ ಏನು ಮಾಡ್ತೀರಿ? ಕ್ಲೌಡ್ನಾಗ ತೊಗೊಂಬಿಟ್ರೆ ಸ್ಟೋರೇಜ್ ಏಟದ್ರಿ ಅದ್ರದ್ದು ಈಗ? ಅದು ನಮ್ಮ ಹಾರ್ಡ್ವೇರ್ದಾಗ ನಿಮ್ಮ ಸಿಸ್ಟಮ್ ಫಸ್ಟ್ ಕ್ಲಾಸ್.
ಭಾರಿ ಚಾ ಮಾತ್ರ ಭಾರಿ ಅದ. ಅಲ್ಲ ಅಲ್ಲಿ ನಮ್ಮ ಸಮಿ ಸೆಟ್ ಚಾ ಸೋಸೋಸಲ್ಲಿಂದ ಒಂದು ಗ್ಲಾಸಿಗೆ ತೂತ ಹಾಕೊಂಬರ್ಲಾಕ ಒಳಗೆ ಹೋಗ್ಯಾರ ಅಲ್ಲಿ ಅಲ್ಲಿ ಒಳಗೆ ಕುಂತಾರ. ಈಗ ಅದೇನೋ ಎಕ್ಸ್ಪೀರಿ ಹೊಸ ಹೊಸ ಎಕ್ಸ್ಪೀರಿಯೆಂಟ್ ಮಾಡಕ್ಕೆ ಹೋಗ್ಯಾರ ಅವರು.
ಒಂದ್ ಚಾ ಕುಡಿಯೋದೇ ಐತಿ, ಇನ್ನ ತೂತ್ ಹಾಕ್ಲತ್ತಾರ.
ಇದು ಚಾಯ್ ಯಾರು ಮಾಡ್ಯಾರ್ರಿ?
ಸೊ ಈಗ ರಿವ್ಯೂ ಕೇಳಂಬರ್ರಿ ಓಕೆ ಸರ್ ಹೆಂಗಾಗ್ಯದ ಅಂತೇಳಿ.
ಹ್ಞೂ, ಇದು ಚಾಯ್ ಯಾರು ಮಾಡ್ಯಾರ್ರಿ?
ಇವ್ರಿ ಇವ್ರಿಗಂತೂ ರಿವ್ಯೂ ಆಲ್ರೆಡಿ ಕೇಳೀನಿ, ಅವ್ರಿಗೇನು ಕೇಳ್ತ ಚಂದಿಲ್ಲ.
ಇದು ಏನ್ ಚಾಯ್ ಇದು? ಚಾಯ್ ಅಲ್ರಿ ಇದು, ಭಾರಿ ಟೇಸ್ಟ್. ಏನ್ರಿ ನೀವು ಕೈ ಕೊಡ್ರಿ ನಿಮ್ದು.
ಓವರ್ ಆ್ಯಕ್ಟಿಂಗ್ ಕಾ ಪಚಾಸ್ ರೂಪಾಯಿ ಕಟ್
ಪೈಸೆ ದಾಲೇನ ಕಲೀಜ್.
ಇದು ಚಾಯ್ ಅಂತಾರ ಯಾರನ?
ಕಲ್ಲಿ ಸಾಲೆ.
ಇದು ಚಾಯ್ ಅಂತಾರ ಇದು.
ಹಾಂ
ಏನ್ರಿ ಇದು?
ಏನ್ರಿ ಮೇಡಿ?
ಫುಲ್ ಅಮೃತ.
ಅಮೃತ್ ಅಮೃತ್
ಅಮೃತ್ ಅಮೃತ್ ಚೌಕರ್
ಹೆಂಗದ ಚಾ ಚಲೋ.
ಚಂದಾಗ್ಯದ, ಬಟ್ ಚಾಪತ್ತಿ ಮಾತ್ರ ತೆಗೆಪ್ಲೇ ಇಲ್ಲ.
ಸೊ ದಿನ ಹೆಂಗಪ್ಪ ಅಂತಂದ್ರೆ ಕೆಲಸ ಮಾಡೋದೇ ಇರ್ಬಾರ್ದು, ಹಿಂಗೆ ತಿರ್ಗಾಡೋದೇ ಇರ್ಬೇಕು ಬರೀ. ನೋಡ್ರಿ ಈ ಟೈಪ್ ನೇಚರ್ನಾಗ ನೇಚರ್ ಅಲ್ಟಿಮೇಟ್ ಅದ. ಆ್ಯಕ್ಚುಲಿ ಮಳೆ ಬರಪ್ಲೇನೆ ಅನ್ಲತ್ತದ, ಒಟ್ಟ ನಮಗೆ ನಿನ್ನೆ ಹಿಡಿದು ಮಳೆನೇ ಹತ್ತಿಲ್ಲ. ಎಲ್ಲಿ ಮಳೆ ಬರ್ತದೆ ಅನ್ಕೊಂಡಿದ್ದೆವು ನಾವು. ಮಳೆ ಬಂದ್ರೆ ಏನು ಟೆನ್ಷನ್ ಇರಲಿಲ್ಲ, ನಮ್ಮದೆಲ್ಲ ಟೆಂಟ್ ಇತ್ತಲ್ಲ. ಸೊ ಈಗ ಬಾಯ್ ಬಾಯ್ ಫಾಲ್ಸ್, ಇಲ್ಲಿಂದ ಬಿಡ್ತೀವಿ ಒಂದು ಸ್ವಲ್ಪ ಹೊತ್ತಿನ. ಸೊ ಯಾವುದೂ ನಾವು ಪ್ಲಾಸ್ಟಿಕ್ಗಳು ಇಲ್ಲಿ ಬಿಟ್ಟು ಹೋಗಲ್ಲ. ಆ್ಯಕ್ಚುಲಿ ನಾವು ರಾತ್ರಿಗೆ ಡಿಸೈಡ್ ಮಾಡಿದ್ದೆವು ಯಾವುದೂ ಪ್ಲಾಸ್ಟಿಕ್ಗಳು ಬಿಡಬಾರ್ದಿಲ್ಲ ಅಂತೇಳಿ. ಯಾಕೆ ನಾನು ಯಾಕಂದ್ರೆ ನಾವೇ ಎಲ್ಲರಿಗೂ ಹೇಳ್ತೀವಿ ಈ ಥರ ಇಲ್ಲಿ ಕ್ಯಾರಿಬ್ಯಾಗ್ನ ಹಾಕ್ಕೊಂಡಿವಿ ಚೀಲದಾಗ. ಸೊ ಇನ್ನೂ ಯಾವ್ಯಾವ ನಾವು ಯೂಸ್ ಮಾಡಿದ್ದದ, ಇಲ್ಲಿ ಎಣ್ಣೆ ಪ್ಯಾಕೆಟ್ ಅದ ಅದ ಎಲ್ಲ ತೆಗೆದು ಹಾಕೋತೀವಿ ಅದ್ರಾಗ. ಆಮೇಲೆ ಹೋಗಿ ಯಾವ್ದಾರ ಡಸ್ಟ್ಬಿನ್ದಾಗ ಹಾಕ್ತೀವಿ ಅಲ್ಲಿ ಬಸ್ ಸ್ಟ್ಯಾಂಡ್ ಬಲ್ಲಿ ಹೋದಾಗ. ಸೊ ಇಲ್ಲಿ ಕ್ಯಾಂಪಿಂಗ್ ಮಾಡ್ಬೇಕಂತಂದ್ರೆ ಯಾರಿಗೆ ಕೇಳಕ್ಕೆ ಹೋಗ್ಬೇಡ್ರಿ, ಯಾರನ್ನ ಯಾರಿಗಾರ ಏನಾರ ಕೇಳಿದ್ರೆ ಏನರ ಒಂದು ಹೇಳೇ ಹೇಳ್ತಾರೆ ನಿಮಗೆ. ಸೊ ಬರ್ರಿ, ಸೀದಾ ಕ್ಯಾಂಪಿಂಗ್ ಮಾಡಿರಿ, ಬಟ್ ಹೊಲ್ಸು ಮಾಡಬೇಡ್ರಿ ನೇಚರು. ಇಲ್ಲಿ ನೋಡ್ರಿ, ಅಲ್ಲ ಆಲ್ರೆಡಿ ನಾವು ಇಲ್ಲಿ ಕುಂತ ಜಾಗದಾಗ ಎಷ್ಟೋ ಗಾಜುಗಳ ಬಾಟ್ಲಿ ಎಲ್ಲ ಒಡೆದೋಗ್ಯಾರ ಕುಡ್ದು ಕೇಸಿಂದು. ಸೊ ಅಂಥವೆಲ್ಲ ಮಾಡಬಾರ್ದು ಅಂತ ಇಲ್ಲಿ ನೋಡ್ರಿ, ಇಲ್ಲೆಲ್ಲ ಗ್ಲಾಸ್ಗಳು. ಯಾಕಂತಂದ್ರೆ ಇಲ್ಲಿ ಪ್ರಾಣಿಗಳು ಅವು ತಿರುಗಾಡ್ತಿರ್ತಾವೆ, ಕಾಲಾಗಿಲ್ಲ ಚುಚ್ತಾವೆ. ಇನ್ನು ಯಾರೇ ಬಂದ್ರೂ ಅವ್ರಿಗೂ ಚುಚ್ಚ, ಬರೆಗಾಲ ತಿರುಗಾಡೋದು ಚುಚ್ತಾವೆ. ಈ ಸೈಡ್ನು ನೋಡ್ರಿ, ಇಲ್ಲಿನೂ ಗ್ಲಾಸ್ಗಳು ಹೊಡೆದಾರ, ಇದು ನೋಡ್ರಿ ಈ ಥರ. ಸೊ ನಾವಂತೂ ಏನಿಲ್ಲ, ಕಟ್ಗೆ ಮೇಲೆ ಅಡುಗೆ ಮಾಡ್ಕೊಂಡೆವು. ಗ್ಯಾಸ್ ತಂದಿದ್ದೇವಲ್ಲ, ಅದ್ರ ಮೇಲೆ ಒಂದು ಸ್ವಲ್ಪ ಮಾಡಿಕೊಂಡು ಮುಗೀತೆಲ್ಲ. ಈಗ ಇಲ್ಲೆಲ್ಲ ಮತ್ತೆ ಆ್ಯಸ್ it is ನಾವು ನಿನ್ನೆ ಬಂದಾಗ ಹೆಂಗಿತ್ತು ಹಂಗೆ ಮಾಡಿ ಹೋಗ್ತೀವಿ. ಹೋಗೋ ಟೈಮಿಗೆ ಒಂದು ಸರಿ ವಿಡಿಯೋ ತೋರಿಸ್ತೀವಿ.
A few minutes later.
So ನೋಡ್ಬೋದು ಎಲ್ಲ ಆ್ಯಸ್ it is ನೀಟಾಗಿ ಇಟ್ಟೀವಿ. ಯಾವುದೇ ರೀತಿ ನಮ್ಮದು ಪ್ಲಾಸ್ಟಿಕ್ ಇವೆಲ್ಲ ಮೊದಲಿದ್ವು ಇದ್ದವು, ಇವಂತೂ ನಮ್ಮ ಎಲ್ಲ ನಮ್ದಲ್ಲಿ ಚೀಲದಾಗ ತೊಗೊಂಡೋಗಿವಿ, ಅದು ಡಸ್ಟ್ಬಿನಿಗೆ ಹಾಕ್ಬೇಕಂತೇಳಿ. ಸೊ ಎಲ್ಲ ನೇಚರ್ ನಾವು ಇಲ್ಲಿ ಹಾಕ್ಕೊಂಡಿದ್ದೆವು ಟೆಂಟು. ಸೊ ಈ ಜಾಗ ಹೆಂಗಿತ್ತು ಹಂಗೆ ಇಟ್ಟೀವಿ. ಇಲ್ಲೆಲ್ಲ ಕಾಸು ಬಿದ್ದೀವಿ, ಹಂಗೆ ಮೇಲೆ ತಾಡ್ಪತ್ರಿ ಹಾಕಿ ರಾತ್ರಿ ಮಕ್ಕೊಂಡಿದ್ದೆವು. ಸೊ ಇದೊಂದು ಗಡಿಗೆ ಬೀಳತ್ತೀವಿ, ಗಡಿಗೆ ಏನೂ ಪ್ರಾಬ್ಲಮ್ ಇಲ್ಲ ಅಂತ ಅನ್ಕೋತೀನಿ, ಯಾಕಂದ್ರೆ ಮಣ್ಣಿಂದ ಇರ್ತದೆ. ಇವಿಷ್ಟು ಕಟ್ಟಿಗೆಗಳು ಮೊದಲೇ ರಾತ್ರಿ ಸುಟ್ಟು ಇದ್ದವು, ಇದೇನು ಪ್ರಾಬ್ಲಮ್ ಅನ್ಕೊತೀನಿ. ಸೊ ಈ ರೀತಿ ಒಂದು ಎಲ್ಲರೂ ಒಂದು ಅವೇರ್ನೆಸ್ ಮೂಡಿಸ್ಕೋಬೇಕು. ನಮ್ಮ ಒಂದು ಪರಿಸರ ಹೆಂಗೆ ಇಟ್ಕೋಬೇಕು ಅನ್ನೋದು ನಮ್ಮ ಮೇಲೆ ಡಿಪೆಂಡ್ ಇರ್ತದೆ. ಸೊ ಯಾರೋ ಹೊರಗಿನವ್ರು ಬಂದು ಮಾಡೋಕಿನ ನಮ್ಮನ್ನು ನಾವೇ ನೀಟ್ ಇಟ್ಕೊಂಡ್ರೆ ಮತ್ತು ನಾಳೆ ನಮ್ಮನ್ನು ನೋಡಿ ಇನ್ನೊಬ್ರು ಯಾರೋ ಬರ್ತಾರೆ, ಅವ್ರನ್ನೂ ಅದೇ ಅನ್ಕೋತಾರೆ, ಇಲ್ಲಿ ಏನೋ ಪ್ಲೇಸ್ ಅವ್ರನ್ನೂ ಹಿಂಗೆ ಇಟ್ಟು ಹೋಗಿರಪ್ಪ, ಇನ್ನು ನಾಳೆ ಬರೋರಿಗೂ ಚಂದ ಇರಲಿ ಅಂತೇಳಿ ಕೇಸಿಂದ ಅವ್ರನ್ನೂ ಇದೇ ರೀತಿ ಇಟ್ಟು ಹೋಗ್ತಾರೆ ಅಂತ ನಾ ಅನ್ಕೋತೀನಿ. ಸೊ ಇಷ್ಟು ಹೇಳಿದ್ರು ನೀವು ನಿಮ್ಮದು ಬಿಡಲ್ಲ, ಕುಡಿಯೋದು ತಿನ್ನೋದು ಪ್ಲಾಸ್ಟಿಕ್ ಕೊಟ್ಟಾಕೋದು ಇದ್ದೇ ಇರ್ತದೆ, ಅದಂತೂ ಹಂಡ್ರೆಡ್ ಪರ್ಸೆಂಟು. ಸೊ ನಿಮ್ಮ ಮೇಲೆ ಬಿಟ್ಟದ್ದದು, ನಾವು ಕಾಪಾಡ್ಕೊಂಡು ಹೋತ್ರ ಚಂದ ಇರ್ತದೆ, ಇಲ್ಲಪ್ಪ ಅಂದ್ರೆ ಹಾಳಾಗ್ತದೆ. ಈಗ ಏನು ನೀಟ್ ಕಾಣುತ್ತೆ ಇದೂ ಇರಲ್ಲ ನಾಳೆ ದಿನದಾಗ. ಎಲ್ಲ ಅಷ್ಟು ರಿಸ್ಟ್ರಿಕ್ಟೆಡ್ ಮಾಡಿ ಅದು ಫಸ್ಟಿಗೂ ಆಲ್ರೆಡಿ ಇದು ನಿಷೇ ಅಲ್ಲಿ ಏನಂತಾರೆ ರಿಸ್ಟ್ರಿಕ್ಟೆಡ್ ಏರಿಯಾ ಅಂತೇಳಿ ಹಾಕ್ಯಾರ. ಅಂದ್ರೂ ನಾವು ಮಾಡಿದೆವು, ಯಾರೂ ಏನೂ ಕೇಳಲಿಲ್ಲ. ಬಟ್ ನಾಳೆ ದಿನ ಫುಲ್ಲು ಇಲ್ಲಿ ಒಬ್ಬನಿಗೆ ವಾಚ್ಮ್ಯಾನಿಗೆ ಹಾಕ್ಬಿಡ್ತಾರೆ, ಫುಲ್ ಹಾಳು ಮಾಡಿಬಿಟ್ಟೆವು ಅಂದ್ರೆ. ಸೊ ನೋಡಿರಿ, ನಾವು ಎಷ್ಟು ನೀಟ್ ಇಟ್ಕೋತೀವಿ ಅದ್ರ ಮೇಲೆ ಡಿಪೆಂಡ್ ಅದ. ಇಲ್ಲಿ ಬರ್ಲಾಕ್ ಬಿಡ್ತಾರೆ, ನೋಡ್ಲಾಕ್ ಬಿಡ್ತಾರೆ, ಎಲ್ಲ ಮಾಡ್ತಾರೆ. ಸೊ ಎಲ್ರಿಗೂ ಕೈ ಮುಗ್ದು ಹೇಳ್ತೀನಿ, ನೇಚರ್ ಕಾಪಾಡಮ್ರಿ ಎಲ್ಲರೂ.
ಇಷ್ಟು ಹೇಳ್ತೀನಿ. ಸೊ ಈಗ ಹೋಗೊಂಬರ್ರಿ, ಎಲ್ಲ ಮುಗೀತು. ಇಲ್ಲಿಂದ ನನ್ನೊಂದು ಜಾಕೆಟ್ ಅದ, ಉಳ್ಕಿದ್ದೆಲ್ಲ ಅಲ್ಲಿ ಒಯ್ದಿಟ್ಟೀನಿ. ಸೊ ಈಗ ಹೋಗ್ಲತ್ತೀವಿ. ನಿಮ್ಗೆ ಬೋರ್ಡ್ನು ತೋರಿಸ್ತೀನಿ ಇಲ್ಲಿ ಆಲ್ರೆಡಿ. ಏನಂತಾರೆ ಇದು, ಇಲ್ಲಿ ಈ ಜಾಗ ನಿಷೇಧಿಸಲಾಗಿದೆ ಪ್ರವಾಸಿಗರಿಗೆ ಅಂತ ಹೇಳ್ಕೇಸಿಂದ ಅಂದರೂ ನಾವು ಬಂದೆವು. ಸೊ ಎಲ್ಲ ಹಾಕ್ಯಾರ ನೋಡ್ರಿ. ಇದು ಏನು ಮೊದಲು ಏನು ಬೇಲಿ ಇರಲಿಲ್ಲ, ಗಾಡಿ ಸೀದಾ ಅಲ್ಲಿಗೆ ಹೋಗ್ತಿತ್ತು. ಇದು ಹಾಕಿದ ಕಾರಣನೇ ಯಾರೂ ಬರಬಾರ್ದು ಅಂತೇಳಿ. ಇಲ್ಲ ನೋಡ್ರಿ, ಕರ್ನಾಟಕ ಸರ್ಕಾರ ಅರಣ್ಯ ಇಲಾಖೆ ಪ್ರಾದೇಶಿಕ ಅರಣ್ಯ ವಲಯ ಯಾದಗಿರಿ, ವಿಶೇಷ ಸೂಚನೆ, ಅಪಾಯ ಎಚ್ಚರಿಕೆ ಅಂತ ಹಾಕ್ಯಾರ. ಅನಿರೀಕ್ಷಿತ ಮಳೆಯಿಂದ ನೀರಿನ ಮಟ್ಟ ಹೆಚ್ಚಾಗುವುದರಿಂದ ದಬ್ದಬಿ ಜಲಪಾತದಲ್ಲಿ ಪ್ರವೇಶ ನಿಷೇಧಿಸಲಾಗಿದೆ. ಸೊ ಇಲ್ಲಿ ಕ್ಯಾಂಪಿಂಗ್ ಮಾಡಿದೆ ಅದಕ್ಕಂತಂದ್ರೆ ಇದು ದಬ್ದಬಿ ಜಲಾಶಯದಾಗ ಜಲಪಾತದಾಗ ನಿಷೇಧ ಮಾಡ್ಯಾರ, ಬಟ್ ಇಲ್ಲಿಲ್ಲ ಅಂತೇಳಿ ಕ್ಯಾಂಪಿಂಗ್ ಮಾಡ್ದೇವೆ ಅಷ್ಟೇ ನಾವು. ಸೊ ಚಂದ ಇಟ್ಕೊಂಬ್ರಿ ನೇಚರ್ ಅಂತ ಹೇಳ್ತೀನಿ ಅಷ್ಟೇ, ಮತ್ತೇನಿಲ್ಲ. ಸೊ ಟಾಪ್ ಬಾಕ್ಸ್ ಫಿಟ್ ಮಾಡತ್ತೀನಿ. ಸೊ ಈ ಟಾಪ್ ಬಾಕ್ಸ್ದು ಫಿಟ್ಟಿಂಗ್ ವಿಡಿಯೋ ನಿಮ್ಗೆ ಇನ್ಸ್ಟಾಲೇಷನ್ ವಿಡಿಯೋ ಏನಾರ ಬೇಕಿದ್ರೆ ನನ್ನ youtube ಚಾನಲ್ದಾಗ ಅಪ್ಲೋಡ್ ಮಾಡಿರ್ತೀನಿ, ಚೆಕ್ ಮಾಡ್ಕೋಬೋದು. ಇದ್ರದ್ದು ಫುಲ್ಲು ಯಾವ ರೀತಿ ನಾವು ಏನಂತಾರೆ ಟಾಪ್ ಬಾಕ್ಸ್ ಫಿಟ್ ಮಾಡಬೇಕು, ಯಾವ ರೀತಿ ಒಂದು ಇನ್ಸ್ಟಾಲೇಷನ್ ಇರ್ತದೆ, ನಾವು ಫುಲ್ ವಿಡಿಯೋ ಬಿಟ್ಟೀನಿ. ಸೊ ಚೆಕ್ ಮಾಡ್ಬೋದು ಅದ್ರಾಗ ನೀವು. ಸೊ ಟಾಪ್ ಬಾಕ್ಸು ಇದು ಎ ಬಿ ಎಸ್ ಟಾಪ್ box, ಇನ್ನೊಂದು ಅಲ್ಯೂಮಿನಿಯಂ ಟಾಪ್ ಬಾಕ್ಸ್ ಒಂದು ಬರ್ತದೆ. ಅದು ಮೆಟ್ಟ ಅದು ಏನದ ನಿಮಗೆ ಅಲ್ಯೂಮಿನಿಯಮ್ದು ಇರ್ತದೆ. ಸೊ ಅದ್ರ ವಿಡಿಯೋ ಬೇಕಿದ್ರೆ ನನ್ನ ಒಂದು youtube ಚಾನಲ್ದಾಗ ಫುಲ್ ವಿಡಿಯೋ ಇರ್ತದೆ, ಚೆಕ್ ಮಾಡ್ಕೋರಿ.
ಸೊ ವಾಪಸ್ ಮನೆಗೆ ಹೊಂಟೀವಿ. ಇಲ್ಲಿಗೆ ವಿಡಿಯೋ ಮುಗಿಸ್ತೀನಿ ಅಂತ ಹೇಳ್ತೀನಿ. ಸೊ ಈಗ ನಾವು ಏನು ಮಾಡಿದೆವಲ್ಲ ಕ್ಯಾಂಪಿಂಗು, ಯಾರಿಗೆ ಇಷ್ಟ ಆಯಿತು ಅವರು ಒಂದು ಲೈಕ್ ಮಾಡಿರಿ, ಹಾಗೆ ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿರಿ, ಏನು ಅನ್ಸಿತ್ತು ಅಂತೇಳಿ ಕಮೆಂಟ್ ಮಾಡಿರಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿರಿ, ಬರ್ರಿ ಕ್ಯಾಂಪಿಂಗ್ ಮಾಡಮ್ ಅಂತೇಳಿ. ಸೊ ಯಾರ್ಯಾರಿಗೆ ಇಷ್ಟ ಅದ ನೆಕ್ಸ್ಟ್ ರೈಡ್ನಾಗ ಯಾರು ಜಾಯಿನ್ ಆಗಬೇಕು ಅಂತಂದ್ರೆ ನಮ್ಮ ಇನ್ಸ್ಟಾಗ್ರಾಮ್ I ಡಿಗೆ ಫಾಲೋ ಆದ್ರೆ ಅದ್ರಾಗೆಲ್ಲ ಅಪ್ಡೇಟ್ ಇರ್ತಾವ. ಯಾರ ಕ್ಯಾಂಪಿಂಗ್ ಮಾಡೋರಿಗೆ ಒಂದು ಸ್ಟೋರಿ ನೋಡ್ಕೇಸಿಂದ ನೀವು ಬರ್ಬೋದು ನಮ್ಮ ಜೊತೆಗೆ. ನಿನ್ನೆ ಭಾಳ ಜನ ಕ್ಯಾಂಪಿಂಗ್ ಬಂದ ಮೇಲೆ ನಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಕಾಲ್ ಮಾಡಿದ್ರು, ಅವರು ಸ್ಟೋರಿ ನೋಡ್ಕೇಸಿಂದ ಕಾಲ್ ಮಾಡಿದರು. ಸೊ ನಮ್ಮ ಚಾನಲಿಗೆ ನೀವೇನ್ರೇ ಫಾಲೋ ಮಾಡಿದ್ರಪ್ಪ ಅಂತಂದ್ರೆ ನಮ್ಮ ಒಂದು ಇನ್ಸ್ಟಾಗ್ರಾಮ್ I ಡಿಗೆ, ಸೊ ಅಲ್ಲಿ ಮೊದಲೇ ಒಂದು ದಿನ ಇಲ್ಲ ಎರಡು ದಿನ ಬಿಫೋರೇ ನಾವು ಅಪ್ಡೇಟ್ ಮಾಡಿರ್ತೀವಿ ಸ್ಟೋರಿ, ಅದನ್ನು ನೋಡಿಕೊಂಡು ನಮಗೆ ಡಿ ಎಮ್ ಮಾಡಿ ನಮ್ಮ ಜೊತೆಗೆ ಬರ್ಬೋದು ಅಂತ ಹೇಳ್ತೀನಿ. ಸೊ ನಮ್ಮ ಜೊತೆ ಬರ್ಬೇಕಾದ್ರೆ ಫುಲ್ ರಿಸ್ಟ್ರಿಕ್ಷನ್ ಒಂದೇ ಏನಪ್ಪ ಅಂತಂದ್ರೆ ನಮ್ಮ ಜೊತೆ ಬರ್ಬೇಕಾದ್ರೆ ರೂಲ್ಸ್ ನಿಮ್ಗೆ ಡ್ರಿಂಕ್ಸ್ ಇರಲ್ಲ ನಂಬಲ್ಲಿ, ಯಾಕಂತಂದ್ರೆ ನಾವು ನಾವು ಡ್ರಿಂಕ್ ಮಾಡಲ್ಲ, ಬೇರೆಯವ್ರಿಗೂ ಮಾಡೋರಿಗೆ ಕರ್ಕೊಂಡು ಹೋಗಲ್ಲ. ಆಮೇಲೆ ಸಿಗರೇಟ್ ಇರಲ್ಲ, ಡ್ರಿಂಕ್ಸು ಸಿಗರೇಟು ಬಿಟ್ಟು ಬರ್ತೀನಿ ಅನ್ನೋಂಗಿದ್ರೆ ಯಾರು ಭೀ ಬರ್ಬೋದು. ಇಂಡಿವಿಜುವಲಿ ಹೇಳೋಕೆ ಎದುರು ಆಗಲ್ಲ. ಸೊ ಈ ವಿಡಿಯೋ ನೋಡ್ಕೇಸಿಂದ ನಿಮಗೇನ್ರ ನೀವೇನ್ರ ಈ ವಿಡಿಯೋ ನೋಡತ್ತಿದ್ರಪ್ಪ ಅಂತಂದ್ರೆ ಇವೆರಡೂ ರೂಲ್ಸಿಗೆ ಓಕೆ ಇದ್ರೆ ಬರ್ಬೋದು. ಸೊ ನಾನ್ ವೆಜ್ಜು ವೆಜ್ಜು ಏನು ಭೀ ತೊಗೊಂಡು ಕೇಸಿಂದ ಮಾಡ್ಕೊಂಡು ತಿನ್ಬೋದು. ಆದ್ರೆ ನಮಗೆ ಡ್ರಿಂಕ್ಸ್ not allowed, ಆಮೇಲೆ ಸಿಗರೇಟ್ not allowed. So ಇಷ್ಟು ಹೇಳಿ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. Tata, take care, bye bye. ನಾನು ನಿಮಗೆ ಸಿಗ್ತೀನಿ ಮತ್ತು ನೆಕ್ಸ್ಟ್ ವ್ಲಾಗ್ನಾಗ. ಅಲ್ಲಿ ತನಕ ಎಲ್ರಿಗೂ ಬಾಯ್ ಬಾಯ್. ಸೊ ಇಲ್ಲಿಂದ ಎಲ್ಲರೂ ಡಿಸ್ಪ್ಯಾಚ್ ಆಗೋದು. ಹಳ್ಳಿ ಬಾಯ್ ಸರ್, ಬಾಯ್ ರೀ. ಒಲೆಯವರ ಬಾಯ್ ಬಾಯ್. ಎಲ್ಲೋರ್ಮ ಸರ್ ಬಾಯ್. ಒಲೆ ಸಿಗಮ್ಮ ಸಂಜೆ. ರೈಟ್, ಬಾಯ್.
Kannada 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 ನನ್ನ ಕನ್ನಡ.